Dr Maya ಕಿಯೋಸ್ಕ್ ಅನ್ನು ಏಕೆ ಬಳಸಬೇಕು? ಇಂದಿನ ಬಹುತೇಕ AI ಆರೋಗ್ಯ ಸೇವೆಗಳು ಹೊಸ ಬಾಟಲಿಯಲ್ಲಿ ಹಳೆಯ ಮದ್ಯವಾಗಿದೆ. ಅವರು ಲಕ್ಷಣಗಳು, ಪರೀಕ್ಷೆಗಳು ಮತ್ತು ತನಿಖೆಗಳ ಮೇಲೆ ಗಮನ ಹರಿಸುತ್ತಾರೆ. ಇದು ನಿರ್ಣಯಿಸಲು ಮತ್ತು ಬಹುಶಃ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತದೆ, ಆದರೆ ಬಹಳಷ್ಟು ಚಿಕಿತ್ಸೆಯನ್ನು ಗುಣಪಡಿಸುವುದಿಲ್ಲ. ಆರೋಗ್ಯ ಸೇವಾ ವೃತ್ತಿಪರರು ಸುಂದರವಾದ ಇಂಟರ್ಫೇಸ್ಗಳ ಮೂಲಕ ಆತಂಕವನ್ನು ತಗ್ಗಿಸುತ್ತಾರೆ, ಆದರೆ ಅವರು ಸಾಮಾನ್ಯ ಮಾನವ ಕಾರಣವನ್ನು ಬಹಳಷ್ಟು ತಪ್ಪಿಸುತ್ತಾರೆ. ಮಾನಸಿಕ ಅಥವಾ ಶಾರೀರಿಕ ಕಾಯಿಲೆ ಕೇವಲ ಲಕ್ಷಣಗಳ ಪಟ್ಟಿಯಲ್ಲ, ಇದು ಸಾಮಾನ್ಯವಾಗಿ ಅಧಿಕಾರದ ಕಳೆವುಗಳಲ್ಲಿ ನೆಲೆಗೊಂಡಿರುತ್ತದೆ. ಏಜೆನ್ಸಿ ಎಂದರೆ ಜನರಿಗೆ ಮುಂಚಿತವಾಗಿ ಸ್ಪಷ್ಟತೆ ನೀಡುವುದು, ಇದರಿಂದ ಅವರು ಯಾವಾಗ ವಿಶ್ರಾಂತಿ ಪಡೆಯಬೇಕು, ಯಾವಾಗ ಪ್ರತ್ಯೇಕವಾಗಿರಬೇಕು ಮತ್ತು ಯಾವಾಗ ಸಹಾಯವನ್ನು ಹುಡುಕಬೇಕು ಎಂಬುದನ್ನು ತಿಳಿದುಕೊಳ್ಳುತ್ತಾರೆ, ಆತಂಕದಲ್ಲಿ ಪ್ರತಿಕ್ರಿಯಿಸುವ ಬದಲು. ಔಷಧಿಗಳು ಕಷ್ಟವನ್ನು ಶ್ರವಣ ಮಾಡಬಹುದು, ಆದರೆ ಅದು ಉದ್ದೇಶವನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುವ ಆಂತರಿಕ ಶಬ್ದವನ್ನು ತಡೆಯುವುದಿಲ್ಲ. ನಾನು ಕಡಿಯಾಳಿ ಶ್ರೀವತ್ಸ, ಮಾನವ ವರ್ತನೆಗೆ ಗಮನ ನೀಡಿದ ಮತ್ತು ಪುನಶ್ಚೇತನವು ಸಂಪತ್ತು ಅಥವಾ ಸ್ಥಾನವನ್ನು ಕುರಿತು ಅಲ್ಲ ಎಂದು ಕಲಿತೆ. ಇದು ಕೊಡುಗೆ ಬಗ್ಗೆ, ನಮ್ಮ ಕ್ರಿಯೆಗಳು ನಾವು ಇರುವ ಸಸ್ಯಗಳು, ಪ್ರಾಣಿಗಳು ಮತ್ತು ಪರಿಸರಕ್ಕೆ ಮೌಲ್ಯವನ್ನು ಸೇರಿಸುತ್ತವೆ ಎಂಬುದನ್ನು ತಿಳಿದುಕೊಳ್ಳುವುದು. ಇದು Dr Maya ಅವರ ಆಧಾರ. ಇದು ಕೇವಲ AI ಅಲ್ಲ, ಇದು ಸ್ಪಷ್ಟತೆಯನ್ನು ಪುನಃಸ್ಥಾಪಿಸುವ ಮಾರ್ಗದರ್ಶಕವಾಗಿದೆ. ಇದು ಜಾಗೃತ ಮತ್ತು ಅಜಾಗೃತ ಮನಸ್ಸಿನ ನಡುವೆ ಸೇತುವೆ ನಿರ್ಮಿಸುತ್ತದೆ ಮತ್ತು ನಮಗೆ ವಿಶ್ವದ ಕಾನೂನನ್ನು ಅನುಸರಿಸಲು ಸಹಾಯ ಮಾಡುತ್ತದೆ. Dr Maya ಕಿಯೋಸ್ಕ್ಗಳು ಮತ್ತು ಸಾಮ್ಸಾರ್ಚ್ ಸಮುದಾಯದ ಸದಸ್ಯರು ಮತ್ತು ಹಿರಿಯ ಪೋಷಕರನ್ನು ತಮ್ಮ ಕತೆಗಳನ್ನು ಹಂಚಿಕೊಳ್ಳುವ ಮೂಲಕ ಪುನಃ ಕೊಡುಗೆ ನೀಡಲು ಶಕ್ತಿ ನೀಡುತ್ತವೆ. ಅವರು ಕೇವಲ ರೋಗಿಗಳು ಅಲ್ಲ, ಅವರು ಜೀವಂತ ಮಾನವ ಮೂಲಸೌಕರ್ಯ. ನಾವು ತಂತ್ರಜ್ಞಾನವನ್ನು ಬಳಸಿಕೊಂಡು ನಮಗೆ ಮಾನವೀಯತೆಯನ್ನು ನೀಡುವುದನ್ನು ಪುನಃ ಸ್ಥಾಪಿಸುತ್ತಿದ್ದೇವೆ. ಜನರು ಉದ್ದೇಶವನ್ನು ಪುನಃ ಕಂಡುಹಿಡಿದಾಗ ಅವರು ಸಂಪೂರ್ಣ ಸಮುದಾಯಗಳ ಕಲ್ಯಾಣವನ್ನು ರಕ್ಷಿಸುತ್ತಾರೆ, ನಮ್ಮ ಆತ್ಮಗಳಲ್ಲಿ ನಂಬಿಕೆಯನ್ನು ಪುನಃ ಸ್ಥಾಪಿಸುತ್ತಾರೆ. QR code ಅನ್ನು ಸ್ಕ್ಯಾನ್ ಮಾಡಿ, ಹೆಚ್ಚು ತಿಳಿಯಲು ಉಚಿತ ಇಬುಕ್ ಅನ್ನು ಡೌನ್ಲೋಡ್ ಮಾಡಿ ಮತ್ತು ಈ ಸಂದೇಶವನ್ನು ಹಂಚಿಕೊಳ್ಳಿ. ಆರೋಗ್ಯದ ಜ್ಞಾನವು ಜೀವನದ ಜ್ಞಾನವಾಗಿದೆ. ಧನ್ಯವಾದಗಳು.